Nava Karnataka TV, ಜನಪರ ನ್ಯಾಯಪರ.
ಶ್ರೀ ಶಶಿಕುಮಾರ್ ಐಪಿಎಸ್ ಅಧಿಕಾರಿಗಳು, ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಆಯುಕ್ತರು ಇವರಿಗೆ ಜನ್ಮದಿನದ ಹಾರ್ದಿಕ ಶುಭಾಶಯಗಳು. ಶಶಿಕುಮಾರ್ ಅವರು ರೈತಾಪಿ ವರ್ಗಕ್ಕೆ ಸೇರಿದ ಒಕ್ಕಲಿಗರ ಕುಟುಂಬದಲ್ಲಿ ಜನಿಸಿರುವವರು. ಇವರ ಮೂಲ ಸ್ಥಳ ಚಿತ್ರದುರ್ಗ ಜಿಲ್ಲೆಯ ಹಿರಿಯೂರು ತಾಲೂಕಿನ ಪಿಟ್ಟಳ್ಳಾಳಿ ಗ್ರಾಮದವರು. ಇವರ ತಂದೆ ಚಿತ್ರದುರ್ಗ ನಗರದಲ್ಲಿ ನ್ಯಾಯವಾದಿಗಳಾಗಿದ್ದರು. ಕೆಳಗೋಟೆ ವಾಸಿಗಳು. ಶಶಿಕುಮಾರ್ ಅವರು ಪದವಿ ಪೂರ್ವ ಶಿಕ್ಷಣದ ತನಕ ಚಿತ್ರದುರ್ಗದಲ್ಲಿ ಓದಿದ್ದಾರೆ. ಶಿವಮೊಗ್ಗದಲ್ಲಿ ಕೃಷಿ ವಿಜ್ಞಾನದಲ್ಲಿ ಪದವೀಧರಾಗಿ ಅವರ ಮಹತ್ವಾಕಾಂಕ್ಷೆಯಂತೆ ಕೇಂದ್ರಾಡಳಿತದ ಯುಪಿಎಸ್ಸಿ ಪರೀಕ್ಷೆಯಲ್ಲಿ ತೇರ್ಗಡೆಯಾಗಿದ್ದರು. ಜಾತಿ ಪ್ರಮಾಣ ಪತ್ರದಲ್ಲಿ ಇವರಿಗೆ ಯಾವುದೇ ಮೀಸಲಾತಿ ಸಿಗಲಿಲ್ಲ. ಆ ಕಾರಣಕ್ಕೆ ಐಎಎಸ್ ಅಧಿಕಾರದ ಪದವಿ ಸ್ವಲ್ಪದರಲ್ಲೇ ತಪ್ಪಿ ಐಪಿಎಸ್ ಅಧಿಕಾರದ ಕೆಲಸ ಸಿಗತ್ತೆ. ಕರ್ನಾಟಕದ ಹಲವು ಜಿಲ್ಲೆಯಲ್ಲಿ ಪೊಲೀಸ್ ಆಯುಕ್ತರಾಗಿ ಕೆಲಸ ಮಾಡಿದ್ದಾರೆ. ಪ್ರಸ್ತುತ ಸಂದರ್ಭದಲ್ಲಿ ಹುಬ್ಬಳ್ಳಿ ಧಾರವಾಡದ ಪೊಲೀಸ್ ಆಯುಕ್ತರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಬಹಳಷ್ಟು ಶಿಸ್ತುಬದ್ಧ ಮೌಲ್ಯಾಧಾರಿತ ಸೇವೆಯಲ್ಲಿ ದೊಡ್ಡ ಗೌರವವನ್ನ ಪಡೆದಿದ್ದಾರೆ. ಮುಂದಿನ ದಿನದಲ್ಲಿ ಪೊಲೀಸ್ ವ್ಯವಸ್ಥೆಯಲ್ಲಿನ ದೊಡ್ಡ ಹುದ್ದೆ ಅವರದಾಗಲಿ ಎಂದು ಅವರ ಜನ್ಮದಿನದಂದು ಆಶಿಸುತ್ತೇವೆ. ಶುಭ ಕೋರುವವರು ಡಾಕ್ಟರ್ ಎಸ್ ಟಿ ನಾಗರಾಜು ಸಿದ್ದನಕಟ್ಟೆ, Navakarnatakatv ವ್ಯವಸ್ಥಾಪಕರು ಹಾಗೂ ರಾಜ್ಯಾಧ್ಯಕ್ಷರು.